ಯಾವ ಲಿಂಗ ಭೀರಣ ದೇವರಿಗೆ ಏನು ನನ್ನಪ್ಪ ಲಿಂಗ ಭೀರಣ ದೇವರಿಗೆ ಅಂಗಾಲೊಳಗ ಪದ್ಮದ, ಅಂಗೈ ಒಳಗ ಪದ್ಮದ, ಹೌದಲ್ಲ, ಬಂಗಾರದ ಜಡಿಯವ ಹಾಲು ಮತದಾಗ.
ಹಾ. ಲಿಂಗ ಬೀರಣ ದೇವ್ರಿಗೆ. ಹಾ. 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 ಹೌದ್ ಹೌದ್ರಿಪ್ಪ. ಹಾ.
ಯಾವ ನನ್ನಪ್ಪ ಸಿದ್ಧ ಬೀರದೇವರಿಗೆ ಅಂಗಾಲ ಒಳಗ ಪದ್ಮದ, ಅಂಗೈ ಒಳಗ ಪದ್ಮದ, ಬಂಗಾರದ ಜಡಿಯವ.
ಹಾ. ಹಾ. ಜಡಿ ಅವ. ಹಾ.
ಹಂಗೆ ನಮ್ಮ ಹಾಲ ಮತದಾಗ ಒಬ್ಬಾಕಿ ಹೆಣ್ಣು ಮಗಳಿಗೆ, ನಮ್ಮ ಹಾಲ ಮತದಾಗ ಹೆಣ್ಮಗಳಿಗೆ ಬಂಗಾರ ಜಡಿವ, ಅಂಗೈ ಒಳಗ ಪದ್ಮದ, ಅಂಗಾಲಾಗ ಪದ್ಮದ.
ಹೌದಾ? ಹಾ. ಹಾ ಹಾ.
ಅಕ್ಕಿನ ಹೆಸರೇನು? ಅಕ್ಕಿ ಯಾರ್ ಹೆಣತಿ? ಯಾವ ಗೊಬ್ಬರವಾಡಿ ಉಮೇಶ್ ಮಾಸ್ತರ್ ಕೇಳಿ ಮೂರು ವರ್ಷ ಆಯ್ತು, ಅವ್ರರು ಹೇಳಿಲ್ಲ.
ತಿಳಿದಿ ಇನ್ನಾನು ಹೇಳಿಲ್ಲ ನಮ್ ಗುರುಗಳು.
ಇನ್ನ ನಮ್ಮ ವಯಸ್ಸಕ್ಕಂತ ಹಾಡಿಕೆ ಮಾಡಕತ್ತಿರ್ತಕ್ಕಂಥವ್ರು ನಮ್ಮ ಸಿದ್ದರಾಮ್ ಸರ್ ಹೇಳ್ತಾರ ಅನ್ನೋದ ಬಹಳ ಭರವಸೆದಿಂದ ಕೇಳಕತ್ತೀನಿ ರೇವಣ ಸಿದ್ದನ.
ಹಾ. ಆತ್ಮವಿಶ್ವಾಸಿ ಇಟ್ಟು.
ಹಾ, ಆತ್ಮವಿಶ್ವಾಸ ಇಟ್ಟು.
ಹಾ.
ಯಾಕಂತ ಕೇಳಿದ್ರೆ ಯಾವ ದೊಡ್ಡ ಕಡೆ ಜೋಡಿ ಆಗಿಲ್ಲ, ಜೋಡಿ ಆದವ್ರ ಫಸ್ಟಿಗೆ ನೀವೇರಿ.
ಹೌದಾ? ಸಿದ್ದರಾಮ ಮಾಸ್ತರ್. ಹೌದ್.
ಅದಕ್ಕ ರೇವಣ ಸಿದ್ಧ ಮಹಾತ್ಮರಾಗಿರ್ತಕ್ಕಂಥವ್ರು, ಶರಣರಾಗಿರ್ತಕ್ಕಂಥವ್ರು ಒಂದು ಮಾತಿನೊಳಗ ಒಂದು ಮಾತವನ್ನ ಹಿಂಗ ಹೇಳ್ತಾರಲ್ಲ, ಶರೀರ ಎಂಬುದು ಶ್ರೀಶೈಲ ಗಿರಿಯ, ಸಿಟ್ಟ ಎಂಬುದು ಭೀಮನ ಕೊಳ್ಳಯ್ಯ.
ಹಾ. ಏನ್ ಮಾಡ್ಬೇಕಾಗಿದ್ರಿ? ಏನ್ ಹೇಳ್ತಾರಿಪ್ಪ? ಹೌದ್.
ಏನು?
ಹಾ.
ಶರೀರ ಎಂಬುದು ಶ್ರೀಶೈಲ ಗಿರಿಯ, ಸಿಟ್ಟ ಎಂಬುದು ಭೀಮನ ಕೊಳ್ಳಯ್ಯ, ಮನಸ್ಸೆಂಬುದು ಪಾತಾಳ ಗಂಗಯ್ಯ.
ಹಾ ಹಾ.
ಯಾರ ಮನಸ್ಸಿನ ಜಳಕ ಮಾಡ್ತಾನ ಅವ್ರಿಗೆ ಒಲಿತಾನ ಮಲ್ಲಯ್ಯ, ಪಶ್ಚಿಮ ಚಕ್ರದಲ್ಲಿ ವಾಸ ಮಾಡ್ಯಾನ, ಚಿತ್ತಿಟ್ಟ ಕೇಳಯ್ಯ ಚಿತ್ತಿಟ್ಟ ಕೇಳಯ್ಯ ಅಂತ ಹೇಳಿದ್ರು.
ಹೌದಾ?
ಹಿಂಗಂದ್ರೆ ಏನಪ್ಪಾ ಅಂತ ಕೇಳಿದ್ರ, ನಮ್ಮ ಶರೀರದಾಗ ಇದ್ದಿರ್ತಕ್ಕಂಥ ಗುಣ ಏನು ಗುಣ ಅವೆಲ್ಲಾನು ಒಂದು ಭಗವಂತನ ಕಡೆ ಒಯ್ದೇವಪ್ಪ ಅಂದ್ರ ಅಂತರಂಗದಾಗ ಹೋಗಿ ನಮಗ ಮುಕ್ತಿ ಸಿಕ್ತಂತಕ್ಕಂಥ ಮಾತವನ್ನ ಹೇಳ್ತಾರ.
ಏನ್ರಿಪ್ಪ? ಹಾ. ಗುಣ ಗುಣ ಗುಣ. ಹಾ. ಹಾ. ಹೌದ್. ಹೇಳ್ತಾರಿಲ್ಲಪ್ಪ.
ಅದಕ್ಕ ಹೆಂಗಾಗ್ಯದಪ್ಪ ಅಂತ ಕೇಳಿದ್ರ, ಒಬ್ಬಕ್ಕೆ ಅತ್ತಿ ಮನಿ ಸ್ವಸ್ಥರು ಇರ್ತಾರ ಮೂರು ಮಂದಿ.
ಹೆಂಗಾಗ್ಯದ್ರಿಪ್ಪ? ಹಾ.
ಏನು?
ಅತ್ತಿ ಮನಿ ಸ್ವಸ್ಥರು.
ಹಾ, ಅತ್ತಿ ಮನಿ ಸ್ವಸ್ಥರು ಇರ್ತಾರ ರೇವಣ ಸಿದ್ಧ.
ಹಾ.
ಮೂರು ಮಂದಿಗೆ ಒಂದೊಂದು ಹಬ್ಬಕ್ಕೆ ಅತ್ತಿ ತವ್ರ ಮನಿ ಕಳಿಸಿರ್ತಾಳ.
ಹಾ. ಹೌದಾ?
ಏನು?
ತವರ ಮನಿಗೆ.
ತವ್ರ ಮನಿ ಹಬ್ಬಕ್ಕ ಮೂರು ಮಂದಿ ಅಮ್ಮಮ್ಮ ಹೋಗ್ಬರ್ರಿ, ಒಬ್ರು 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 ಹೋಗ್ಬರ್ರಿ.
ಹಾ. ಹೌದಾ? ಉಸು ಮಂದಿ ಒಮ್ಮೆ ಹೋಗಂದಿಲ್ಲ.
ಹೊಸ ಮಂದಿ ಹೋದ್ರಿ ಅಂದ್ರ ಇಲ್ಯಾರು ಮಾಡೋರು ಅತ್ತ ತಿಳ್ಕೊಂಡ ಅತ್ತಿ ಮೊದಲು ಹಿರಿ ಸೊಸಿ ಕಳಿಸ್ತಾಳ ಹಬ್ಬಕ್ಕ.
ಹೌದಾ? ಹಾ. ಹಾ. ಹೌದಾ?
ಅತ್ತಿ ಎರಡನೇ ಸಸಿಗನು ಹೇಳ್ತಾಳ, ತಂಗಿ ದೀಪಾವಳಿ ಹಬ್ಬಕ್ ನೀ ಹೋಗಾಕತ್ತಿ, ನಾರಾಂಶಿ ಹಬ್ಬಕ್ಕ ನಿಮ್ಮ ಅಕ್ಕ ಹೋಗ್ಯಾಳ, ಹೌದಲ್ಲ?
ಹಾ. ಏನಂತ ಹೇಳ್ತಾಳ್ರಿಪ್ಪ? ಹಾ. ಹೌದಾ? ಹಾ.
ಈ ಸಣ್ಣ ಸೊಸಿನ ಹೋಗಿ ಬಂದಾಗ ಮುಂದ್ ಉಗಾದಿ ಹಬ್ಬಕ್ಕ ಎಲ್ಲಕ್ಕ ಸಣ್ಣ ಸೊಸಿ.
ಹಾ. ಹೌದ್. ಹಾ.
ಆ ಸಣ್ಣ ಸೊಸಿ ಹೋಗ್ ಬರ್ದಾಗ ಅತ್ತಿ ಸೊಸ್ತ್ಯಾರ ಇವ್ರು ಇಬ್ರು ನೆಗಾಣಿ ಮಕ್ಕಳು ತಮ್ಮ ಗಂಡನಿಗೆ ತಗೊಂಡು ಬಿತ್ತಿರ್ತಕ್ಕಂಥ ಜ್ವಾಳದ ಹೊಲ, ಏಯ್ ಆ ಬಿತ್ತಿ ರಾಶಿ ಗಿಸಿ ಎಲ್ಲಾ ಮಾಡಿ ಮನಿಗೆ ತಂದೆ ಅಂಗಳಾಗ ಹಾಕ್ತಾರ ಅವಕ್ಕ.
ಹೌದ್. ಹಾ. ನೋಡಕ್ ಹೋಗ್ತಾರೇನ್ರಿ? ಓ. ಹಾ. ಹೌದು.
ಯಾಕೆ ಹಾಕ್ತಾರೆ ಒಣಸಿದ್ದ ಅಂತ ಕೇಳಿದ್ರ, ಒಂದು ಜ
ಯಾಕ್ರಿಪ್ಪ?
ಹೌದ್.
ಯಾಕಂತ ಕೇಳಿದ್ರ ಆ ಉಗಾದಿ ಹಬ್ಬ ಮುಗಿಸ್ಕೊಂಡು ಸಣ್ಣ ಸೊಸಿ ಎಲ್ಲಿಗೆ ಬರ್ತಾಳ?
ಯಾಕ್ರಿಪ್ಪ? ಹಾ ಊರಿಗೆ ಬರ್ತಾಳ್ರಿ.
ಯಾವ ಊರಿಗೆ?
ಗಂಡ ಮನಿಗೆ.
ಹಾ ತನ್ನ ಗಂಡನ ಮನೆಗೆ ಬಂದಾಗ ಏನಾಗ್ತರಿ ಅವನ ಸಿದ್ಧಾರ್ಥ ಕೇಳಿದ್ರ, ಮೂರು ಮಂದಿ ಸ್ವಸ್ಥರಿಗೆ ಅತ್ತಿ ಜ್ವಾಳ ಕೇರಕ್ ಹಸ್ತಾಳ.
ಹಾ ಏನಾಗ್ತದ್ರಿಪ್ಪ? ಹಾ ಹೌದು.
ಅತ್ತಿಗೊಂದು ಕುರ್ಚಿ ಹಾಕಿ ಇಲ್ಲಿ ಮ್ಯಾಲ ಕುಂಡ್ರಿಸ್ತಾರ.
ಹಾ
ಯಾ ಮೂರು ಮಂದಿ ಸ್ವಸ್ಥರು ಓಡಾಡಿ ಓಡಾಡಿ ಹಸನ್ ಮಾಡಕತ್ತಿರ್ತಾರ.
ಹೌದ್. ಹಾ ಹಾ
ಅದಕ್ಕ ಎರಡು ಹಿರಿ ಸ್ವಸ್ಥರು ಏನ್ ಮಾಡ್ತಾವ, ನಮ್ಮ ಅತ್ತೆ ಏನ್ ಯಾಕೆ ತಿಳ್ಕೊಲಕ್ಕ, ನಮ್ಮ ತವ್ರ ಮನೆಯವ್ರೇ ಬಡವ್ರ ಅದಾರ, ನಮಗೇನು ಕಳ್ಸಿಲ್ಲ, ಒಂದ್ ಜೋಡ್ ಬಳಿ ಒಂದ್ ಜೋಡ್ ಕುಬುಸ ಕೊಟ್ಟಿ ಹಂಗೆ ಬಂದೇವ್ ನಾವು ತವ್ರ ಮನೆಯಿಂದ ಅತ್ತಿ ಅಂತ ಹೇಳಿ ಅವು ಹಿರಿ ಸ್ವಸ್ಥರು ಹೇಳ್ತಾರ.
ಏನ್ ಮಾಡ್ತಾರಿಪ್ಪ? ಹಾ ಹಾ ಹಚ್ಕೊಟ್ರ ಹೌದ್. ಹಾ ಏನ್ ಹೇಳ್ತಾರ್ರಿಪ್ಪ?
ಈಕೆ ಸಣ್ಣ ಸೊಸಿ ತವ್ರ ಮನೆಯವ್ರು ಬಹಳ ಶ್ರೀಮಂತರು ಇರ್ತಾರ ರೇವಣ ಸಿದ್ಧ.
ಹೌದ್.
ಅವಾಗ ವಜ್ಜೆ ಟಿಕ್ಕಿ ಬೋರ್ಮಳ್ಳ ಏನೇನ ಬಂದಿವು.
ಹಾ ಈಗೇನು ಬಂದಾರಿಪ್ಪ?
ಈ ಸಣ್ಣ ಸೊಸಿಗೆ ಏನ್ ಮಾಡಿರ್ತಾರ ತವ್ರ ಮನೆಯವ್ರಪ್ಪ ಅಂತ ಕೇಳಿದ್ರ, ನಮ್ಮ ತಂಗಿ ಗಂಡ ಮನೆಗೆ ಹೋಗ್ಯಾಳ, ಹೌದಿಲ್ಲ, ಎಲ್ಲಕ್ಕ ಸಣ್ಣ ಖಳ ಅಬ್ರೊಬ್ರದ ಖಳ ಎಷ್ಟೋ ನಾವು ಗಳಿಸಿದೇವ್ ತಿಳ್ಕೊಂಡು ಆ ಹೆಣ್ಣು ಮಗಳಿಗೆ ಒಂದು ಎಂಟು ತೊಲಿದು ಚೈನ್ ತಾಳಿ ಮಾಡಿಸಿರ್ತಾರ.
ಏನ್ ಮಾಡ್ತಾರಿ? ಹಾ ಹೌದ್. ಏನ್ ಮಾಡ್ತಾರಿಪ್ಪ? ಹಾ ಯಪ್ಪೋ.
ಹೌದಲ್ಲ?
ಹಾ
ಆ ಎಂಟು ತೊಲಿ ಚೌನ್ ತಾಳಿಯನ್ನು ತಗೊಂಡು ತನ್ನ ಕೊಳ್ಳಾಗ ಹೈಕೊಂಡು
ಹಳ್ಳಿ ಅಲ್ಲಿ ಬರ್ತಾಳ್ರಿಪ್ಪ.
ಏ ಹಸನ್ ಮಾಡಕ್ ಹೋಗ್ತಾಳ ಅಲ್ಲಿ.
ಹೋ ಹಸರು ಮಾಡಕ್ಕ.
ಹಾ ಅತ್ತಿ ಪಲಂಗ್ ಮ್ಯಾಗ ಕೂತಿರ್ತಾಳ.
ಹಾ ಹಾ
ಅತ್ತಿ ಪಲಂಗ್ ಮ್ಯಾಗ ಕೂತಾಗ ಇಬ್ರು ಅಕ್ಕದಾರ ಹೇಳ್ತಾರ, ಸಣ್ಣ ಸೊಸೆ ಹಿಂಗ್ ಸೆರಗ ತೆಗೆದು, ಅಲ್ಲ ಯಾಕ ಎಟ್ಟರಾಗ ದಗ ಸಿಗತ್ತ ಇವತ್ತ, ಗಾಳಿ ಹೊಡ್ಕೋಬೇಕಂತ ಹಿಂಗ್ ಸೆರಗ ತೆಗಿತಾಳಕಿ.
ಏನಂತ ಹೇಳ್ತಾರಿಪ್ಪ? ಹಾ ಗಾಳಿ ಹೊಡ್ಕೋತಾರ ಹೇಳ್ರಿ. ಹಾ ಹಾ
ಅದಕ್ಕೆ ಎರಡು ಸೊಸ್ತಾರತ್ತವ, ಎಲ್ಲಿ ತಗಸ್ತ ತಂಗಿ, ನಮಗ್ ದಗಸಲಾಗ್ಯದ ನಿನ್ಗೆ ದಗಾಸ್ತೇನ ಅಂದಾಗ, ಇಲ್ಲ ನೋಡ್ರಿ ನೋಡಿ ಅಕ್ಕ ಕಟ್ನಿ ರೇಟ್ ಬಸ್ತತ್ತ ಸೆರಗ ತೆಗೆದ್ ಹಿಂಗ್ ಗಾಳಿ ಹೊಡ್ಕೋತಾಳಕಿ.
ಹಾ ಹಾ ಹಾ
ಯಾಕೆ ಹೊಡ್ಕೋತಾಳ?
ನೋಡ ಸಲಿ ಅಂದ್ರಿ.
ಹಾ ಅದಕ್ಕ ಅತ್ತ ಹೇಳ್ತಾಳ, ಅಕ್ಕಿಂದ ಏನ್ ಮಾಡ್ತೀರಿ ಬಿಡ್ರಿ, ನೀವು ಬಡ ಬಡ ಕೇರಿ, ಅಕ್ಕಿನ ತವ್ರ ಮನೆಯವ್ರ ಶ್ರೀಮಂತರ ಚೈನ್ ತಾಳಿ ಕೊಳ್ಳ ಹಾಕ್ಯಾರ, ನೀವ್ ಏನನ್ನು ತಂದಿಲ್ಲ, ಅದಕ್ಕೆ ನಿಮಗೆ ಸೆರಗ ತೆಗೆದಕ್ಕಿ ತೋರಿಸ್ತಾಳ ಗಾಳಿ ಹೊಡ್ಕೊಂಡು ಅಂತ ಹೇಳ್ತಾರ.
ಹಾ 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 ಹೌದ್. ತೋರಿಸ್ತೆ. ಹಾ ಹೌದಾ?
ಯಾಕಂತ ಕೇಳಿದ್ರ, ಈ ಅತನೂರ ಗ್ರಾಮದಾಗ ಹಾಡಿಕೆ ಆಗಬೇಕಾಗಿತ್ತಪ್ಪ ಅಂದ್ರ ಚಂದ ಆಗ್ಬೇಕಾಗಿತ್ತು.
ಹಾ ಹೌದ್. ಆಗ್ಬೇಕಂದ್ರ ಹೌದ್.
ನಮ್ಮ ಹಿರಿಯ ಕಲಾವಂತರು ಏನ್ ಹೇಳಿದ್ರಪ್ಪ ಅಂತ ಕೇಳಿದ್ರ, ಮಾತ ಘಾತ ಆಗ್ಬಾರ್ದು.
ಏನ್ ಹೇಳ್ತಾರಪ್ಪ? ಹಾ
ಅವರು ಒಂದ್ ಇಪ್ಪತ್ತೆಂಟು ವರ್ಷನವರು ಹಾಡಕತ್ತಾರತ್ತ, ನಮಗೆ ಬಾಳ ಆದ್ರೂ ಒಂದು ಮೂವತ್ತು ಇಲ್ಲ ಮೂವತ್ತೊಂದು ವರ್ಷನವ್ರು ನಾವು.
ಹಾ ಹೌದ್. ಹಾ
ಯಾಕಂತ ಕೇಳಿದ್ರೆ ಇಂತ ಸತ್ಯ ಸಂಘದಾಗ ಸೇವೆ ಮಾಡ್ಕೊತ ಬಂದಿರಿ, ಅಟ್ ನಮ್ಮ ವಯಸ್ಸು ಇನ್ನ ಆಗಿಲ್ಲ.
ಹೌದ್. ಹೌದು.
ಯಾಕಂತ ಕೇಳಿದ್ರೆ ರೇವಣ ಸಿದ್ದನ ಮೇಳ ಬೆಳಕಿಗೆ ಬಂದಿದ ಅನ್ಬೇಕಾದ್ರ ಎರಡು ವರ್ಷ ಇಲ್ಲ ಮೂರ್ ವರ್ಷ ಇತ್ತು.
ಹಾ ಹಾ ಇಷ್ಟೇ ಇಷ್ಟೇ ರೀ.
ಅದು ಯಾಕಂತ ಕೇಳಿದ್ರೆ ನಮ್ಮ ಇಂಗ್ಳಿಗೆ ಸಿರ್ಸಲ್ ಅನ್ನೋರ್ದು ಪುಣ್ಯ ಬಹಳದ.
ಹೌದಾ?
ಯಾವ ನಾವು ಕಿರ್ಸೋಳಿಗೆ ಹೋಗಿದೆವು, ಯಾರಿದ್ರು ಜೋಡಪ್ಪ ಅಂತ ಕೇಳಿದ್ರ ನೀಲೂರ್ ಅಂಬಿಕಾ.
ಹೌದ್. ಕಿರ್ಸವಳಿಗ್ರಿ. ಯಾರಿಪ್ಪ? ಹಾ
ನೀಲೂರ್ ಅಂಬಿಕಾ ಇದ್ದಿರು. ಅವ್ರು ಸರಿ ಹೋದಾಗ ನಾವ್ ಒಂದ್ ಜರ ಮುಂದಕ್ಕೆ ಬಂದಿ ಹೊರತಾಗಿ ನಾವು ಇನ್ನೂ ಬೆಳೆದಿಲ್ಲ.
ಹೌದ್. ಹೌದ್.
ಅದಕ್ಕ ನಮ್ಮ ಹಿರಿ ಕಲಾವಂತರು ಇನ್ನೊಂದ್ ಮಾತು ಹಿಂಗ್ ನೆನಪಿಗೆ ಬರ್ತದ.
ಹಾ ಏನ್ ಬರ್ತಾರಿಪ್ಪ?
ಒಬ್ಬ ಇದ್ದುಳನಿಗೆ ಒಬ್ಬಕಿನ ಮಗಳಿರ್ತಾಳ.
ಹಾ ಹೌದು, ಒಬ್ಬಾಕಿನೇ ಮಗಳು.
ಏನು? ಒಬ್ಬ ಇದ್ದುಳವನಿಗೆ ಒಬ್ಬಕಿನ ಮಗಳು, ಯಾರು ಅಣ್ಣಿಲ್ಲ ತಮ್ಮಿಲ್ಲ ಹಿಂದ ಒಬ್ಬಕಿನ ಮಗಳಿರ್ನ ಆಕಿಗೆ ಬಹಳ ಸಾಲಿ ಕಲಿಸಿರ್ತಾರೆ ರೇವಣಸಿದ್ದವ್ರು.
ಹೌದ್. ಹಾ ಹಾ
ಮಕ್ಕಳ ಸಾಲಿ ಕಲ್ಸನ ಒಂದು ನೌಕರಿ ಗಂಡಗ್ ಹಿಡಿದು ಅವೆರಡು ತಾಯಿ ತಂದಿ ಕೂಡಿ ಆಕಿಗೆ ಲಗ್ನ ಮಾಡ್ತಾರ.
ಹಿಡಿದು ಹಾ ಹೌದ್ ಹೌದ್ರಿಪ್ಪ.
ಲಗ್ನ ಮಾಡಿ ಗಂಡ ಹಳ್ಯಾಗ ಮಗಳಿಗೆ ತಿರ್ಗಾಡಕ್ ತವ್ರ ಮನೆಯವರು ಒಂದ್ ಕಾರ್ ಕೊಟ್ಟಿರ್ತಾರೆ ರೇವಣಸಿದ್ದವ್ರು.
ಏನು ಕೊಡ್ತಾರ್ರಿ? ಎತ್ತಾರ್ರಿ.
ಕಾರು ಕಾರ ಆ
ಹಾ ಹಾ
ಆ ಕಾರ್ ಕೊಡ್ತಾರಲ್ಲ, ಅವ ಗಂಡ ಹೆಂಡತಿ ಅಡ್ಡು ಕಾರ್ನ್ಯಾಗ ಕೂತ್ ಹೋಗಗ ಒಂದು ಮನಿ ಬಿಟ್ಟು ಒಂದು ದೀಡ್ ಮಾರ್ ಹೋಗಿರ್ತಾರ ಅವ್ರು.
ಹೌದ್. ಹಾ ಹೌದ್ ಹೌದ್ರಿಪ್ಪ.
ಏನ್ ಗೇಟ್ ದಾಟ್ ಹೊರಗೆ ಹೋಗಿರ್ತಾರ ತಿಳಿ ದಾರಿಗೆ.
ಹಾ
ಆ ದಾರಿ ಬಲ್ಲಿ ಕಾರ್ ತರಿ ಹೊಡ್ಕೋತ ಹೊಡ್ಕೋತ ಹೆಣ್ಮಗಳು ಬರ್ತಾಳ.
ಹಾ
ಇವೆರಡು ಗಂಡ ಹೆಂಡತಿ ಮಾತಾಡ್ತಾವತ್ತ, ಅಲ್ಲ ನಾವು ಎಷ್ಟ್ ನಮ್ಮ ಮಗಳಿಗೆ ಮುದ್ದಾಡಿ ಸಾಕಿದೇವ್ ನೋಡು, ಅದಕ್ಕೆ ನಮಗ್ ಬಿಟ್ಟು ಹೋಗ್ಲಕತ್ತಾಗ ಮಗಳು ದುಃಖ ತುಂಬಿ ಕಣ್ಣೀರು ತಂದು ಹೊಡ್ಕೋತ ಹೊಡ್ಕೋತ ಹೊಂಟಾಳ.
ಏನಂತ ಮಾತಾಡ್ತೀರಪ್ಪ? ಹಾ ಎಷ್ಟು ಕಾಜಳ ಮಗಳು. ಹಾ
ಆಕಿ ತೆಕ್ಕಿ ಹೈಕೋರ್ ಹೋಗುತ್ತಾಳ. ಗಂಡ ಹೇಳ್ತಾನ ಹೆಂಡತಿಗೆ, ಮಗಳು ಹೇಳ್ತಾಳ ಬಂದಿ, ಯಪ್ಪ ನನಗ ದುಃಖ ತಿಕ್ಕ ಏನೂ ಇಲ್ಲೋ, ನನ್ನ ಮನ್ಯಾಗ ನಿಮ್ ಮನ್ಯಾಗ
ಹಾ ಏನ್ ಹೇಳ್ತಾಳ್ರಿಪ್ಪ? ಹೌದಾ? ಏನ್ ಬಿಟ್ಟು ಹೋಗಿನಿ?
ಮೇಕಪ್ ಸೆಟ್ ಬಿಟ್ಟಿನಿ, ಅದಕ್ಕೆ ತರ್ಲಿಕ್ ಹೊಡ್ಕೋತ ಹೊಡ್ಕೋತ ಬಂದಿನಿ ಅಂತ ಹೇಳ್ತಾಳ.
ಹೌದ್. ಈಗಿನ ಕಾಲ್ರಿಪ್ಪ.
ಈಗಿನ ಕಾಲದವರು ಹಿಂಗ ನಡ್ದಾವ್ರಿ.
ಹಾ ಹೌದ್ ಹೌದ್ರಿಪ್ಪ.
ಯಾಕಾತ ಕೇಳಿದ್ರ ನಮ್ ಹಿರಿ ಕಲಾವಂತರು ಏನಾರ ಒಂದು ಬಿತ್ತಾರ.
ಯಾಕ್ರಿಪ್ಪ? ಹಾ ಹೌದ್
ಯಾಕಾತ ಕೇಳಿದ್ರ ನಮಗ್ ಕೂಡ್ ಸಾಲ ಬಣ್ಣ ಸಾಲ ನಮಗ್ ಬಿಡ್ತಾರ ನಾವು ತಿಳ್ಕೊಂಡಿದೇವ್ರಿ ಅಣಸಿದ್ದ.
ಹೌದ್ ಹೌದ್ರಿಪ್ಪ.
ಸುರುವಿನ ಸಂಧಿದು ನಾವು ತೊಗರಿ ಬಿತ್ತಿದೆವು, ಹೌದಲ್ಲ?
ಹಾ ತೊಗರಿ ಹೋಗ್ಯಾವ್ರಿ, ಮಳಿ ಹತ್ತಿ ಹೋಗ್ಯಾರ ಹೋಲತ್ತಿ.
ತೊಗರಿ ಹೋಗ್ಯಾವ ಮಗನ ಈಗ. ಹಾ, ಮಳಿನೂ ಹತ್ಯಾವ, ಹುಲ್ನು ಹತ್ಯಾವ, ಅವಕ್ ರೋಗನು ಹತ್ತಿ ಹೋಗ್ಯಾವ.
ಹಾ ಹಾ ಎಲ್ಲಾರು ಹೋಗ್ಯಾವ್ರಿ.
ಈಗ ಇದ್ದಿದ್ ಏನಪ್ಪಾ ಅಂತ ಕೇಳಿದ್ರ, ಹಾ ಜ್ವಾಳ ಕಳ್ಳಿ ಕೂತಿರ್ತಕ್ಕಂತ ದೈವ ವಿಷಯ ಕೇಳ್ರಿ ಅಂದ್ರ ಒಂದು ಹಾಲು ಮತದಾಗ ಪ್ರಶ್ನೆ ಉತ್ತರ ಕೇಳ್ತೇವ್ರಿಗೆ.
ಜ್ವಾಳ ಕಡ್ಲಿ. ಹಾ ಹೌದ್ ಹೌದ್ರಿಪ್ಪ.
ಇಲ್ಲಪ್ಪ ಒಂದು ಚರ್ಚೆ ಇಟ್ಟು ಮಾತಾಡ್ರಿ ಅಂದ್ರ ಚರ್ಚೆ ಇಟ್ಟು ಮಾತಾಡ್ತೇವು.
ಚರ್ಚೆ ಇಟ್ಟು ಮಾತಾಡ್ತೀವಿ.
ಏನ್ ಕೇಳಮ್ರಿ? ಹಾ
ವಿಷಯ ಇಡಮ್ ಏನ್ರಿ? ಏನು ಕ್ವಶನ್ ಇಡಮ್?
ಏ ಅವ್ರ ಹಾಲು ಮತದಾಗ ಒಂದು ವಿಷಯ ಅಂದ್ರು, ಹೌದಲ್ಲ?
ಹೋ ಹಾ ಹೌದ್ ಹೌದ್ರಿಪ್ಪ.
ಯಾವ ಲಿಂಗ ಭೀರಣ ದೇವರಿಗೆ, ಏನು ನನ್ನಪ್ಪ ಲಿಂಗ ಭೀರಣ ದೇವರಿಗೆ ಅಂಗಾಲೊಳಗ ಪದ್ಮದ, ಅಂಗೈ ಒಳಗ ಪದ್ಮದ, ಹೌದಲ್ಲ?
ಹಾ ಲಿಂಗ ಬೀರಣ್ಣ ದೇವ್ರಿಗೆ. ಹಾ ಹಾ ಹಾ
ಬಂಗಾರದ ಜಡಿಯವ ಹಾಲು ಮತದಾಗ.
ಹೌದ್ ಹೌದ್ರಿಪ್ಪ. ಹಾ
ಯಾವ ನನ್ನಪ್ಪ ಸಿದ್ಧ ಬೀರದೇವರಿಗೆ ಅಂಗಾಲ ಒಳಗ ಪದ್ಮದ, ಅಂಗೈ ಒಳಗ ಪದ್ಮದ, ಬಂಗಾರದ ಜಡಿಯವ.
ಹಾ ಹಾ ಜಡಿ ಅವ. ಹಾ
ಹಂಗೆ ನಮ್ಮ ಹಾಲ ಮತದಾಗ ಒಬ್ಬಾಕಿ ಹೆಣ್ಣು ಮಗಳಿಗೆ, ನಮ್ಮ ಹಾಲ ಮತದಾಗ ಹೆಣ್ಮಗಳಿಗೆ ಬಂಗಾರ ಜಡಿವ, ಅಂಗೈ ಒಳಗ ಪದ್ಮದ, ಅಂಗಾಲಾಗ ಪದ್ಮದ, ಆಕಿನ ಹೆಸರೇನು, ಆಕಿ ಯಾರ್ ಹೆಣತಿ,
ಹೌದಾ? ಹಾ ಹಾ ಹಾ. ಯಾವ ಊರ, ಯಾವ ತಾಲೂಕ್?
ಅವ್ ಬಿಡುಗೋಡ.
ಹಾ
ಹಾ, ಮುಂದಕ್ ನೀವ್ ಒಯ್ದಿ ನಮಗ ಕ್ಯಾನಲ್ ದೂರ ಇಲ್ಲಿ ತುಂಬ ನಡೆದ ಮಗನ ಅವನು.
ಹೌದ್ ಹೌದ್ರಿಪ್ಪ.
ಯಾಕಿರ್ಲಾಕಿ ತಿಳ್ಕೊಂಡು ಇದೇನು ನಾವೇನು ಬಹಳ ಓದ್ ಬಲ್ಲವ್ರಲ್ಲ, ಏನೋ ನಮ್ ಗುರುಜಿ ಅವರು ಯಾವ ಗೊಬ್ಬರವಾಡಿ ಉಮೇಶ್ ಮಾಸ್ತರ್ ಕೇಳಿ ಮೂರು ವರ್ಷ ಆಯ್ತು, ಅವ್ರರು ಹೇಳಿಲ್ಲ.
ಹಾ ಹೌದ್ರಿಪ್ಪ. ಹೇಳ್ತಾರ ತಿಳಿದಿ ಇನ್ನಾನು ಹೇಳಿಲ್ಲ ನಮ್ ಗುರುಗಳು.
ಇನ್ನ ನಮ್ಮ ವಯಸ್ಸು ತಕ್ಕಂತೆ ಹಾಡಿಕೆ ಮಾಡಕತ್ತಿರ್ತಕ್ಕಂಥವ್ರು ನಮ್ಮ ಸಿದ್ದರಾಮ್ ಸರ್ ಹೇಳ್ತಾರ ಅನ್ನೋದ ಬಹಳ ಭರವಸೆದಿಂದ ಕೇಳಕತ್ತೀನಿ ರೇವಣ ಸಿದ್ದನ.
ಹಾ ಆತ್ಮವಿಶ್ವಾಸಿ ಇಟ್ಟು.
ಹಾ, ಆತ್ಮವಿಶ್ವಾಸ ಇಟ್ಟು.
ಹಾ
ಯಾಕಂತ ಕೇಳಿದ್ರೆ ಯಾವ ದೊಡ್ಡ ಕಡೆ ಜೋಡಿ ಆಗಿಲ್ಲ, ಜೋಡಿ ಆದವ್ರ ಫಸ್ಟಿಗೆ ನೀವೇರಿ.
ಹೌದಾ? ಸಿದ್ದರಾಮ ಮಾಸ್ತರ್. ಹೌದ್.
ಅದಕ್ಕೆ ಇದೊಂದು ನಮಗೆ ತಿಳಿಲಾರ ವಿಷಯ ಅದ.
ಹಾ
ಇದೊಂದು ವಿಷಯ ಹಾಲು ಮತ್ತಾಗಿರ್ತದ. ಇನ್ನ ಚರ್ಚೆ ರೂಪದಾಗ ಯಾವ್ದಪ್ಪ ಅಂತ ಕೇಳಿದ್ರ, ಒಂದು ಅಗಲುದು ಕೂಡುದು ವಿಷಯ ರೀ ಸರ.
ಯಾವಾದ್ರಿಪ್ಪ? ಒಂದು ಹೌದಾ?
ಒಂದು ಅಗಲುದು ಕೂಡುದು.
ಒಂದು ಕೂಡು. ಹೌದ್.
ಅಗಲುದು ಪಾಲ ಬಿಟ್ರಪ್ಪ ಅಂದ್ರ ನಮಗಿರ್ತದ, ನಿಮಗ್ ಕೂಡುದು ಬರ್ತದ.
ಹಾ ಹಾ
ನೀವು ಕೂಡುದು ಹಿಡಿದ್ರಪ್ಪ ಅಂದ್ರ ಅಗಲುದು ಬರ್ತದ.
ನಮ್ದು ಆಗ್ಲದು ಹಿಡಿಯೋದು. ಹಾ
ಯಾಕಪ್ಪ ಅಂತ ಕೇಳಿದ್ರ ಹುಬ್ಬಳ್ಳಿ ಸಿದ್ದಾರೂಢಪ್ಪರು ಒಂದು ಮಾತು ಹಿಂಗ್ ನೆನಪಿಗೆ ಬರ್ತದ ರೇವಣ ಸಿದ್ಧ.
ಏನ್ ಹೇಳ್ತಾರಿಪ್ಪ? ಏನ್ರಿಪ್ಪ?
ಗುರುವ ಶಿಷ್ಯರು, ಅಣ್ಣ ತಮ್ಮ, ತಂದಿ ಮಗ, ಹೆಂಗಿರ್ಬೇಕು ಇವ್ರಪ್ಪ ಅಂತ ಕೇಳಿದ್ರ, ಗುರುವ ಶಿಷ್ಯ ಇದ್ದಂತೆ ಅಣ್ಣ ತಮ್ಮರು, ಅಣ್ಣ ತಮ್ಮ ಇದ್ದಂತೆ ತಂದಿ ಮಗನು.
ಹಾ ಹೌದ್. ಹೌದಾ? ಹೆಂಗ್ರಿಪ್ಪ? ಹಾ ಹಾ ಹಾ
ಹೌದಲ್ಲ? ಇರ್ಲಿ, ಯಾವಪ್ಪ ಅಂತ ಕೇಳಿದ್ರ ಹುಬ್ಬಳ್ಳಿ ಸಿದ್ದಾರೂಢಪ್ಪರು ಹುಟ್ಟಬೇಕು ಮಗ, ಎಂತ ಮಗ ಹುಟ್ಟಬೇಕು?
ಹಾ ಏನ್ ಮಾಡ್ತಾರಿಪ್ಪ? ಹಾ ಎಂತವ್ರಿಪ್ಪ?
ಮುತ್ತಿನಂತದ್ ಒಂದೇ ಹಡಿಬೇಕು.
ಆಹಾ
ಬಕ್ಕಳು ಹಡಿದೇವಂದ್ರ ಮಗನ ನಾಳೆಗ್ ಪಾಲ್ದಾಗ ಬಹಳ ಜಗಳ ಬರ್ತಾವ.
ಹಾ ಹಾ ಹೌದ್
ಇರ್ಲಿ ರಾಜ, ನೀ ನಗಬೇಡ. ನೀ ನಕ್ಕಿ ಅಂದ್ರ ಮಗನ ಎಲ್ಲಾ ಕೆಡ್ತ ಕೆಲ್ಸ.
ಹೌದ್ ಹೌದ್ರಿಪ್ಪ.
ಹೌದಲ್ಲ?
ಹಾ
ಅದಕ್ಕ ಮಗನೇ ಹುಟ್ಟಬೇಕು, ಒಂದು ಮುತ್ತಿನಂತ ಮಗ ಹುಟ್ಟಬೇಕು.
ಹೌದ್.
ಅದು ಎಂತ ಇರ್ಬೇಕಪ್ಪ ಅಂತ ಕೇಳಿದ್ರೆ ಹುಬ್ಬಳ್ಳಿ ಸಿದ್ದಾರೂಢಪ್ಪರಂತ ಮಗ ಇರ್ಬೇಕು.
ಮಗ ಇರಬೇಕು. ಹಾ
ಹಂಗ ನಮ್ಮಂಗ ನಿಮ್ಮಂಗ ದಿನ ಇಸ್ಪೇಟ್ ಆಡೋದು, ಹಿಮಾಲ್ ತಿನ್ನೋದು ಮಾಡಿದ್ರ ಅವು ಮಕ್ಳನ್ನಲ್ಲ.
ಹಾ ಹೌದ್ ಹೌದ್ರಿಪ್ಪ.
ಅವಕ್ಕೇನತ್ತಾರ? ಸಂಸಾರ ಹಾಳು ಮಾಡವು ಮಂಗೆಗಳತ್ತಾರ ಅವಕ್ಕ.
ಹಾ ಹೌದ್ ಹೌದ್ರಿ.
ಇರ್ಲಿ, ಯಾವಪ್ಪ ಅಂತ ಕೇಳಿದ್ರೆ ದೇವ ಮಲ್ಲಮ್ಮ ಗುರುಶಾಂತಪ್ಪನ ಹೊಟ್ಟಿಲೆ ಹುಟ್ಟಿ ಬಂದಿರ್ತಕ್ಕಂಥ ನನ್ನಪ್ಪ ಹುಬ್ಬಳ್ಳಿ ಸಿದ್ದಾರೂಢಪ್ಪರು.
ಹಾ ಹಾ
ಅವ್ರ ಮನೆ ಗುರು ಆಗಿರ್ತಕ್ಕಂಥ ಇರ್ಭದ್ರ ಶಾಸ್ತ್ರಿ ದಿನಾನು ಶ್ರಾವಣ ತಿಂಗಳದಾಗ ಅವ್ರಿಗೆ ಹಿತನುಡಿಗಳು ಹೇಳ್ತಿರು.
ಹೌದಾ? ಹಾ ಹೌದು.
ಏನ್ ಹಿತನುಡಿ ಹೇಳಿ ಹೇಳ್ತಿರಪ್ಪ ಅಂತ ಕೇಳಿದ್ರೆ ರೇವಣ ಸಿದ್ಧ, ಈ ಭೂಮಿ ಒಂದು ದಿನ ಆಕಾಶದೊಳಗ
ಏನ್ ಹೇಳ್ತಾರಿಪ್ಪ? ಹಾ ಲಯ.
ಏ ಇರ್ಲಿ, ಯಾಕಂತ ಕೇಳಿದ್ರ ಈ ಭೂಮಿ ಒಂದು ದಿನ ನೀರಿನೊಳಗ ಲಯ ಆಗ್ತದ, ನೀರ ಒಂದು ದಿನ ಗಾಳಿ ಒಳಗ ಲಯ ಆಗ್ತದ, ಗಾಳಿ ಒಂದು ದಿನ ಬೆಂಕಿ ಒಳಗ ಲಯ ಆಗ್ತದ, ಬೆಂಕಿ ಒಂದು ದಿನ ಆಕಾಶದೊಳಗ ಲಯ ಆಗ್ತದ.
ಓ ಹಾ ಹಾ ಹೌದಾ? ಹಾ
ಹಿಂಗ ಇರ್ಭದ್ರ ಶಾಸ್ತ್ರಿ ಹೇಳ್ಕೋತ ಹೇಳ್ಕೋತ ಹೊಂಟಿರ್ತಾನ.
ಹಾ
ಅದಕ್ಕ ಹುಬ್ಬಳ್ಳಿ ಸಿದ್ದಾರೂಢಪ್ಪರು ಎಲ್ಲಾನು ವಿಷಯ ಹೇಳಿದ್ರಿ ಸರ ನೀವು, ಹೌದಲ್ಲ?
ಹಾ ಹಾ
ಎಲ್ಲಾನು ವಿಷಯ ಹೇಳ್ಕೊತ ಬಂದಿರ ಗುರುಗಳೇ.
ಹಾ.
ನನಗ ತಿಳಿಲಾರ್ದಂತದು ಏನ್ ಗಾಳಿ ಆಕಾಶದೊಳಗ ಲಯ ಆಗ್ತದ ನೋಡು, ಆ ಆಕಾಶ ಅದ್ರಾಗ ಲಯ ಆಗ್ತದ ಅಂತ ಹೇಳಿದ್ರಪ್ಪ ಅಂದ್ರ ನನ್ನ ಪೂರ್ವ ಪುಣ್ಯದ ಜಲಮ ಪಾವನ ಆಗ್ತದ ಅಂತ ಹೇಳಿ ಇರ್ಭದ್ರಾಯ ಶಾಸ್ತ್ರಿ ಕೇಳ್ತಾನ.
ಒಂದೇ ಒಂದ್ ವಿಷಯ. ಹಾ. ಹಾ. ಪಾವನ ಆತು. ಹೌದ್. ಹಾ.
ಇರ್ಲಿ, ಯಾಕಪ್ಪ ಅಂತ ಕೇಳಿದ್ರೆ ಇನ್ನ ಹೇಳ್ಕೊತ ಹೋದ್ರ ಬಕ್ಕಳ ಆಗ್ತದ.
ಹೌದ್.
ನಾವು ಮಾತಾಡೋದು ದೊಡ್ಡದಲ್ಲ, ಹೌದಲ್ಲ?
ಹೌದು. ಹಾ.
ಹಿರಿ ಕಲಾವಂತರು ಇಷ್ಟು ಮಂದಿ ಎಲ್ಲ ಕೂತಾರ, ನಮ್ಮ ಸಲ ಅಂತ ಕೂತಿಲ್ಲ ಅವರು.
ಹೌದಾ?
ಅಚ್ಚಕ್ಕ ನಮ್ಮ ಗುರುಗಳ ಸಂಕಟ ಕೂತಾರ.
ಹೌದ್.
ಇರ್ಲಿ, ನಾಲ್ಕು ನುಡಿ ಚಾಲವನ್ನ ಹಾಡಿ ಹಿರಿ ಕಲಾವಂತರಿ ಪಾಳಿ ಹೋಗ್ತದ.
ಹೌದಾ? ಹಾ.
ಸಭಾ ಹಿಂಗೆ ಕೂತ್ರಪ್ಪ ಅಂದ್ರ ಏನ್ ಕಲ್ತಾವ್ ನಿಂಗರಾಯ ಗುಡಿಯಾಗ ಹುಡುಗರು ಅನ್ನೋದು ನಮ್ಮ ವಯಸ್ ತಕ್ಕಂತೆ ಹಾಡಿಕೆ ಮಾಡೋರು ಇಪ್ಪತ್ತೆಂಟು ವರ್ಷನವರು ಏನದ ಇವಕ್ಕ ಬುದ್ಧಿ ಇಲ್ಲ ಅನ್ನೋದು ಮುಂದಿನ ಸಂದಿಗೆ ನಮಗ್ ಹೇಳ್ತಾರ.
ಹಾ. ಹೌದಾ? ಹಾ. ಹೌದಾ?
ಇರ್ಲಿ, ಯಾಕಂತ ಕೇಳಿದ್ರೆ ಹಿಂಗೆ ಕೂತಿ ಕೇಳಿದ್ರೆ ನಾ ಬಹಳ ಚಂದ ತಿಳಿತದ.
ಹಾ.
ಸತ್ಯ ಸುಂದರವಾದಂತ ಕ್ಯಾಲವನ್ನ ಹಾಡಿ ಹಿರಿ ಕಲಾವಂತರಿ ಪಾಳಿ ಕೊಡನು.
ಹಾ. ಹಾ. ಹಾ.